ಓಂ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರಾಯ ನಮಃ. ಕಲಬುರಗಿ ಮಹಾನಗರದಲ್ಲಿರುವಂಥ ಕೋರಿಮಠದ ಧನಗರ್ಗಲ್ಲಿಯಲ್ಲಿರುವಂಥ ಮಠದಲ್ಲಿ ಈ ಜನವರಿಯಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಬಹುತೇಕವಾಗಿ ರೇವಣಸಿದ್ದೇಶ್ವರ ತರುಣ ಸಂಘ ವಿದ್ಯಾವರ್ಧಕ ಸಂಘದವರು ಆಯೋಜಿಸಿರುವಂಥ ಯಲ್ಲಾಲಿಂಗೇಶ್ವರ ಪ್ರಭುಗಳ ತೊಟ್ಟಲೋತ್ಸವ ಸಮಾರಂಭ ಮತ್ತು ಸಹಸ್ರ ದೀಪೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಜನವರಿ 12-1-2025ರಂದು ರವಿವಾರ ಸಾಯಂಕಾಲ 6:15ಕ್ಕೆ ದೀಪೋತ್ಸವ ಸಮಾರಂಭ, 13-1-2025ರಂದು ಸದ್ಗುರು ಯಲ್ಲಾಲಿಂಗೇಶ್ವರರ ತೊಟಲೋತ್ಸವ ಸಮಾರಂಭವನ್ನು ಭಾಳ ಅಚ್ಚುಕಟ್ಟಾಗಿ ನಮ್ಮ ರವಿ ಕಟ್ಟಿಮನಿಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಸಮಸ್ತ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮನುಷ್ಯನ ಜೀವನ ತೊಟ್ಟಲದಿಂದಲೇ ಪ್ರಾರಂಭ. ಹಾಗಾಗಿ ನಿಮ್ಮೆಲ್ಲರ ಬದುಕು ಸುಂದರವಾಗಲಿ, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ರಿ, ತಮ್ಮೆಲ್ಲರ ಬದುಕು ಸುಂದರ ಆಗುತ್ತನ್ನುವಂಥ ಮಾತನ್ನು ಈ ಮುಖಾಂತರ ಹೇಳ್ತಾ ಇದ್ದೇವೆ.